ಚಂದಿರನ ಚೆಲುವೆ ನನ್ನವಳು, ಅದಕ್ಕೆ ನನ್ನಿಂದ ಕಿಲೋಮೀಟರ್ಗಳಷ್ಟು ದೂರ ಇದ್ದಾಳೆ. ಬೆಟ್ಟದಷ್ಟು ಪ್ರೀತಿಗಳನ್ನ, ಬೆಟ್ಟದಷ್ಟು ಆಸೆಗಳನ್ನ, ಬೆಟ್ಟದಷ್ಟು ಕನಸುಗಳನ್ನ ಇಟ್ಕೋಬಹುದು ನಾವು ಒಬ್ರ ಮೇಲೆ. ಅಷ್ಟೇ ಕನಸುಗಳು, ಅಷ್ಟೇ ಪ್ರೀತಿ ಅವ್ರಿಗೂ ಇರ್ಬೇಕಲ್ವಾ? ಸಿಗಲ್ಲ ಅಂತ ಗೊತ್ತಿದ್ರು ಪ್ರೀತಿಸೋದೇ ನಿಜವಾದ ಪ್ರೀತಿ. ಅವ್ರು ಸಿಕ್ಕಿಲ್ಲ ಅಂದ್ರು ಅವರನ್ನ ಗೌರವಿಸೋದು ನಿಜವಾದ ಪ್ರೀತಿ. ಇವತ್ತಿಗೂ ಎಷ್ಟೋ ಜನ ನೀನ್ ನನ್ ಜೀವನ, ನೀನ್ ಇಲ್ದೆ ನನ್ ಜೀವನ ನಡೆಯಲ್ಲ ಅಂತಂದವ್ರು, ನನ್ ಮುದ್ದು ನನ್ ಬಂಗಾರ ಅಂತಂದವ್ರು, ಮದ್ವೆ ಆದ್ಮೇಲೆ ನಿನ್ನಿಂದ ನನ್ ಜೀವನ ಹಾಳಾಯ್ತು ಅಂತ ಹೇಳ್ದವ್ರಿಲ್ವಾ? ಇವತ್ತಿನ ಕಲಿಯುಗದ ಪ್ರೀತಿ ಹಣ ಮತ್ತೆ ಕಾಮ, ಇದೆರಡರ ಮೇಲೆ ಅಷ್ಟೇ ನಿಂತಿರೋದು. ಪ್ರೀತಿಗೆ, ವಿಶ್ವಾಸಕ್ಕೆ, ಸ್ನೇಹಕ್ಕೆ ಯಾವುದಕ್ಕೂ ಬೆಲೆ ಇಲ್ಲ. ಬೆಲೆ ಇರೋದ್ ಮಾತ್ರ ದುಡ್ಡಿಗೆ, ನಿನ್ನ ಹತ್ರ ಇರೋ ಅಂದಕ್ಕೆ ಅಷ್ಟೇ. ನನ್ಗೊಂದೊಂದ್ಸಲ ಅನ್ಸ್ಬಿಡುತ್ತೆ, ಎಲ್ಲ ಹೀಗೇನಾ ಅಂತ. ಹೌದು, ಎಲ್ಲರೂ ಹಾಗೇನೆ. ಆಸೆಗಳಿಗೆ ಮಿತಿ ಇಲ್ಲ, ಕನಸುಗಳಿಗೆ ಕೊನೆ ಇಲ್ಲ. ಮನುಷ್ಯ ಹೆಂಗೆಂಗೋ ಆಡ್ಕೊಂಡ್ ಬಂದು ಅವನ ಅವನತಿಗೆ ಅವನೇ ಕಾರಣ ಆಗ್ಬಿಟ್ಟವನೆ. ಆಸೆ, ದುರಾಸೆ, ಯಪ್ಪ ಗುರು, ಜೀವನ ಅಂದ್ರೆ ಭಯ ಆಗೋಗ್ಬಿಟ್ಟೈತೆ. ಈ ಸಮಾಜದಲ್ಲಿ ಎಲ್ಲ ನಡೆಯುವಂತ ಘಟನೆಗಳನ್ನ ಕಣ್ಣಾರೆ ನೋಡಿ ಜೀವನದ ಮೇಲೆ ಜಿಗುಪ್ಸೆ ಬಂದ್ಬಿಟ್ಟೈತೆ. ಇವತ್ತು ನಾವ್ ಏನ್ ಎಂಜಾಯ್ ಮಾಡ್ತೀವೋ, ನಾವ್ ಏನ್ ಖುಷಿ ಪಡ್ತೀವೋ ಅದೇ ಜೀವನ ಅನ್ಕೊಂಡು ಜೀವನ ಮಾಡ್ಬೇಕಾಗುತ್ತೆ. ಆಕ್ಚುಲಿ ಹಾಗೆ ಇರ್ಬೇಕಾಗುತ್ತೆ. ನಮ್ಮ ಜೀವನನ ನಾವೇ ನೋಡ್ಕೋಬೇಕಾದ್ರೆ ಬೇರೆಯವ್ರ ಜೀವನದಲ್ಲಿ ನಮ್ಗೆ ಏನ್ ಕೆಲ್ಸ? ಬೇರೆಯವರಿಂದ ನಾವ್ ಯಾಕೆ ಏನನ್ನು ಬಯಸ್ಬೇಕು ಅಲ್ವಾ? ಎಲ್ಲಾ ಜೀವನದಲ್ಲೂ ಕೆಲವು ಕಹಿ ಘಟನೆಗಳು ನಡೆಯುತ್ತೆ. ತಪ್ಪು ಮಾಡ್ದಲೇ ಇರೋ ಮನುಷ್ಯ ಯಾರು ಇಲ್ಲ, ಎಲ್ರೂ ತಪ್ಪು ಮಾಡೇ ಮಾಡ್ತಾರೆ ಪ್ರತಿಯೊಬ್ರು. ಆದ್ರೆ ಅದೇ ತಪ್ಪನ್ನ ಪದೇ ಪದೇ ಮಾಡ್ತಾ ಹೋದ್ರೆ ಅದು ಜೀವನ ಅನ್ಸ್ಕೊಳಲ್ಲ. ಅಂತವ್ರನ್ನ ಕರ್ಮ ಅನ್ನೋದು ಖಂಡಿತ ಬಿಡಲ್ಲ. ಸ್ವಲ್ಪ ಲೇಟ್ ಆಗ್ಬೋದು, ಲೇಟ್ ಆದ್ರೂ ತುಂಬಾ ದೊಡ್ಡದಾಗಿ ಸಿಗುತ್ತೆ. ನಿಮ್ಗೆ ಯಾರಾದ್ರೂ ಮೋಸ ಮಾಡಿದ್ರ, ನಿಮ್ಗೆ ಯಾರಾದ್ರೂ ಅವಮಾನ ಮಾಡಿದ್ರ, ಅಲ್ಲಿ ಬಿಟ್ಬಿಡಿ. ಅವರನ್ನ ನೀವು ದ್ವೇಷ ಮಾಡೋದಾಗ್ಲಿ, ಅವರನ್ನ ನೀವು ಅವಮಾನ ಮಾಡೋದಾಗ್ಲಿ ಮಾಡೋಕೆ ಹೋಗ್ಬೇಡಿ. ಅದೇ ಮುಂದುವರಿತಾ ವರಿತಾ ಕೊನೆಗೊಂದು ದಿನ ನಮ್ಮ ಜೀವನ ಥೂ ಯಾಕಪ್ಪ ಹಿಂಗ್ ಆಗ್ಬಿಡ್ತು ಅನ್ಸ್ಬಿಡುತ್ತೆ. ಆತರ ಅನ್ಕೊಳಕ್ಕೆ ತುಂಬಾ ಟೈಮ್ ತಗೊಳುತ್ತೆ. ಅದಕ್ಕಿಂತ ಮುಂಚೆ ನಾವೇ ಎಚ್ಚೆತ್ಕೊಂಡು ನಮ್ ಪಾಡಿಗೆ ನಾವ್ ಇದ್ಬಿಡ್ಬೇಕು. ನಮ್ಮಪ್ಪ ಯಾವಾಗ್ಲೂ ಒಂದ್ ಮಾತು ಹೇಳೋರು ನನ್ಗೆ, ಕಷ್ಟಪಟ್ಟು ದುಡಿಬೇಕು, ಯಾರಿಗೂ ಮೋಸ ಮಾಡ್ಬಾರ್ದು.
ಇವಾಗಿನ ಸಮಾಜದಲ್ಲಿ ಎಲ್ಲಾ ನೋಡಿ, ನಾನು ನಮ್ಮ ಅಪ್ಪಂಗೆ ಹೇಳ್ದೆ, ನಿಯತ್ತಿಂದ ದುಡ್ಡು ಮಾಡ್ತೀನಿ ಅಂತಂದ್ರೆ ಈ ಸಮಾಜ ನಮ್ಮನ್ನ ದುಡ್ಡು ಮಾಡಕ್ ಬಿಡಲ್ಲ. ಅದೇ ಅಡ್ದಾರಿಲಿ ಹೋಗಿ ದುಡ್ಡು ಮಾಡ್ತೀನಿ ಅಂತಂದ್ರೆ ಜೀವನದಲ್ಲಿ ಎಲ್ಲ ಬರುತ್ತೆ, ಬೇಗ ಬರುತ್ತೆ, ಕೋಟಿ ಕೋಟಿ ಗಟ್ಟಲೆ ಸಂಪಾದನೆ ಮಾಡುವ. ಅದೇ ಒಳ್ಳೆ ರೀತಿಲಿ ಹೋಗಿ ಸಂಪಾದನೆ ಮಾಡ್ತೀನಿ ಅಂದ್ರೆ ಆಗಲ್ಲ, ದುಡ್ಡು ಮಾಡಕ್ಕಾಗಲ್ಲ ಅಷ್ಟೇ. ಒಳ್ಳೆ ರೀತಿಲಿ ಇದ್ರೆ ನಮ್ ಜೀವನ ತುಂಬಾ ಸುಂದರವಾಗಿರುತ್ತೆ. ಹೆಣ್ಣು, ಹೊನ್ನು, ಮಣ್ಣು ಈ ಮೂರಿಂದ ಯಾವತ್ತು ಆಸೆ ಬಿದ್ದು ಬೇಕು ಬೇಕು ಅಂತ ಹೋಗ್ಬಾರ್ದು. ಬಂದಿದ್ದನ್ನ ಮಾತ್ರ ಯಾವತ್ತು ಬಿಟ್ಕೊಡಕ್ ಹೋಗ್ಬಾರ್ದು, ಕಾಪಾಡ್ಕೊಳ್ಳೋ ಪ್ರಯತ್ನ ಮಾಡ್ಬೇಕು. ಕಾಪಾಡ್ಕೊಂಡ್ರು ಇರಲ್ಲ ಅಂದ್ಮೇಲೆ ನಾವೇನು ಮಾಡಕ್ಕಾಗಲ್ಲ, ಬಿಟ್ಬಿಡ್ಬೇಕು ಅಲ್ಲಿಗೆ.